Hi hello welcome to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಯೂಸ್ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಕೊನೆಯವರೆಗೂ ನೋಡಿ. ನಾನಿವತ್ತು ten habits for clean to home, ಮನೇನ ನೀಟಾಗಿ ಇಟ್ಕೊಳ್ಳೋದಕ್ಕೆ ಒಂದಿಷ್ಟು ಒಳ್ಳೆಯ ಹ್ಯಾಬಿಟ್ಸ್ ಹೇಳ್ಕೊಡ್ತಾ ಇದ್ದೀನಿ. ಅಂತಂದರೆ ಮನೆ ನೀಟಾಗಿದೆ ಅಂದರೆ ನಮ್ಮ ಮನಸ್ಸು ಕೂಡ ತುಂಬ ಫ್ರೆಶ್ ಆಗಿರುತ್ತೆ. ನಾವು ಯಾವಾಗ ಒಂದು ಆರ್ಗನೈಸ್ ಆಗಿ ಇಟ್ಕೊಳ್ತೀವಿ, ಒಂದು ಡಿಸಿಪ್ಲಿನ್ ಅನ್ನೋದು ತಾನಾಗೆ ಬಂದ್ಬಿಡುತ್ತೆ ಅಲ್ವಾ. ಮನೆ ಚೆನ್ನಾಗಿ ಇಟ್ಕೊಂಡಿದ್ದೀವಿ ಅಂದಾಗ ಪಾಸಿಟಿವಿಟಿ ಅನ್ನೋದು ಜಾಸ್ತಿ ಇರುತ್ತೆ, ಪಾಸಿಟಿವ್ ಎನರ್ಜಿ ಕೂಡ ಬಂದಂಗಾಗುತ್ತೆ. ನಮ್ಮ ಮನೆ ಯಾವಾಗಲೂ ಒಂದು ನೀಟಾಗಿ ಇಟ್ಕೊಂಡಿರ್ತೀವಿ ಅಂತ ಅಂದ್ಕೊಳ್ಳಿ, ಯಾರಾದರೂ ಬಂದರೂ ಕೂಡ ಒಂದು ಕಾನ್ಫಿಡೆಂಟಾಗಿ ಮಾತಾಡ್ತೀವಿ. ಅದೇ ಏನೋ ಗಲೀಜು ಗಲೀಜಾಗಿ ಕಸನೇ ಗುಡಿಸಿಲ್ಲ ಅಂದಾಗ ಒಂದು ರೀತಿ ಅನ್ಕಂಫರ್ಟಬಲ್ ಫೀಲ್ ಆಗೋದಾಗಿರ್ಬೋದು, ಏನಾದರೂ ಅನ್ಕೋಬಿಡ್ತಾರೇನೋ ಅನ್ನೋ ರೀತಿ ಥಿಂಕ್ ಮಾಡಲಿಕ್ಕೆ ಸ್ಟಾರ್ಟ್ ಆಗಿಬಿಡ್ತೀವಿ. ಆದಷ್ಟು ನಾವು ಮನೇನ ನೀಟಾಗಿ ಇಟ್ಕೊಳ್ಳೋದು ತುಂಬ ಒಳ್ಳೆಯ ಅಭ್ಯಾಸ. ಅದರಲ್ಲೂ ವರ್ಕಿಂಗ್ ವುಮೆನ್ಸ್ ಆಗಿರ್ಬೋದು, ಇಲ್ಲ ಅಂತಂದರೆ ಮನೇಲೇ ಕೆಲಸ ಮಾಡುವಂಥ ಗೃಹಿಣಿಯರಾಗಿರ್ಬೋದು, ಎಲ್ರಿಗೂ ಯೂಸ್ ಆಗುವಂಥ ಟಿಪ್ಸು. ಮನೆಯನ್ನು ಪ್ರತಿದಿನ ಅಂದರೆ ನೀಟಾಗಿ ಇಟ್ಕೊಳ್ಳೋದಕ್ಕೆ ಈ ಟಿಪ್ಸ್ನ ಫಾಲೋ ಮಾಡ್ಕೊಂಡು ನೋಡಿ, ತುಂಬಾ ಯೂಸ್ ಆಗುತ್ತೆ. ಅದರಲ್ಲೂ ಮಾರ್ನಿಂಗ್ ಟೈಮೇ ಈ ಕೆಲಸಗಳನ್ನ ಮಾಡ್ಕೊಳ್ಳೋದ್ರಿಂದ ಬೆಳಗ್ಗೆಯಿಂದ ಸಂಜೆ ತನಕ ಮನೆಯೂ ಕೂಡ ಚೆನ್ನಾಗಿರುತ್ತೆ. ಒಂದು ರೀತಿ ನೀಟಾಗಿ ಎಲ್ಲನೂ ನಾವೇ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೋದು. ಯಾವಾಗಿದ್ರೂ ನಾವೇ ಮಾಡಬೇಕು ಅಂದಾಗ ಬೆಳಗ್ಗೆ ಟೈಮೇ ಮಾಡ್ಕೊಂಡು ನೋಡಿ, ಕೆಲಸನೂ ಕಮ್ಮಿ ಆಗುತ್ತೆ. ತುಂಬ ಸ್ಮಾರ್ಟಾಗಿ ಕೆಲಸಗಳನ್ನ ಮಾಡ್ಕೊಳ್ಳೋದ್ರ ಬಗ್ಗೆ ನಾವು ಆದಷ್ಟು ಗಮನ ಕೊಡಬೇಕು. ರಿಸ್ಕ್ ತಗೊಳ್ಳುವ, ಜಾಸ್ತಿ ರಿಸ್ಕ್ ಆಗುತ್ತೆ ಅನ್ನೋ ರೀತಿ ಕೆಲಸನ ನಾವು ಸ್ಟಾರ್ಟ್ ಮಾಡ್ಕೊಂಡಾಗ ತುಂಬ ಕಷ್ಟ ಆಗಿಬಿಡುತ್ತೆ ಮಾಡಲಿಕ್ಕೂ ಕೂಡ. ಎಲ್ಲನೂ ಒಂದೇ ಸಲ clean ಮಾಡ್ತೀನಿ ಅನ್ನೋದಕ್ಕೆ ಹೋಗಬಾರ್ದು. ಅವಾಗಿನ ಕೆಲಸನ ಆವಾಗಲೇ ಮಾಡಿಕೊಂಡ್ರೆ ಮನೆಯೂ ಕೂಡ clean ಆಗಿರುತ್ತೆ. ಫಸ್ಟ್ ಏನು ಅಂತ ಅಂದರೆ ಮನೆ ನೀಟಾಗಿಲ್ಲದೆ ಇರೋದಕ್ಕೆ ಕಾರಣ ಯಾವ ವಸ್ತುನ ತಗೋತೀವಿ ಅದೇ ಜಾಗದಲ್ಲಿ ಇಡೋದಿಲ್ಲ, ಆಮೇಲಿಂದ ಎತ್ತಿಡೋಣ ಆಮೇಲಿಂದ ಎತ್ತಿಡೋಣ ಅಂದ್ಬಿಟ್ಟು ಪೋಸ್ಟ್ಪೋನ್ ಮಾಡ್ಕೊತಾ ಹೋಗ್ತೀವಿ. ಒಂದೇ ಸಲ ಜಾಸ್ತಿ ಆಗಿಬಿಡುತ್ತೆ ಅದು. ಅದಕ್ಕೋಸ್ಕರ ಏನಾದರೂ ಒಂದು ತಗೊಂಡಿರ್ತೀವಿ ವಸ್ತುನ, ಆ ವಸ್ತುನ ಅಂದರೆ ಅದೇ ಜಾಗಕ್ಕೆ ಅರೇಂಜ್ ಮಾಡಿ ಇಟ್ಬಿಡಬೇಕು. ಆವಾಗಲೇ ಸ್ವಲ್ಪ ಕೆಲಸನೂ ಕೂಡ ನಮಗೂ ಕಮ್ಮಿ ಆಗುತ್ತೆ. ಫಸ್ಟ್ ಪಾಯಿಂಟ್ ಏನು ಅಂತ ಅಂದರೆ ಮೇಕೆ ಬೆಡ್. ನಮ್ಮ ಬೆಡ್ನ ನಾವು ನೀಟಾಗಿ ಮಡಚಿ ಎತ್ತಿಡುವಂಥದ್ದು ಒಳ್ಳೆಯ ಅಭ್ಯಾಸ. ಬೆಡ್ಡೆಲ್ಲ clean ಆಯಿತು ಅಂದರೆ ಆದಷ್ಟು ರೂಮ್ ಒಂದು ಸ್ವಲ್ಪ clean ಆದಂಗೆ. ಯಾವ ಜಾಗಕ್ಕೆ ದಿಂಬು ಎಲ್ಲ ಎತ್ತಿಟ್ಬಿಟ್ವಿ ಅಂದರೆ ಇನ್ನು ಕೆಳಗಡೆ ಕಸ ಗುಡಿಸ್ಕೊಂಡು ಒರೆಸ್ಕೊಂಡ್ರೆ ಆದಷ್ಟು ರೂಮು ಕೂಡ clean ಆಗುತ್ತೆ ಅಲ್ವಾ. ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಅಂದರೆ ಫ್ರೆಶ್ ಅಪ್ ಆಗಲಿಕ್ಕೆ ನಾವು ವಾಶ್ರೂಮ್ಗೆ ಹೋಗ್ತೀವಿ. ಎದ್ದ ತಕ್ಷಣ ಬೆಡ್ಡೆಲ್ಲ ಮಡಚಿ ಫ್ರೆಶ್ ಅಪ್ ಆಗ್ಲಿಕ್ಕೆ ಹೋಗ್ತೀವಿ ಅಲ್ವಾ. ಆವಾಗಲೇ ಕೂಡ ಮುಖ ಎಲ್ಲ ತೊಳ್ಕೊಂಡು ನಮ್ಮ ದಿನನಿತ್ಯದ ಕೆಲಸ ಏನಿದೆ ಅದನ್ನೆಲ್ಲನೇ ಮುಗಿಸ್ಕೊಂಡಾದ್ಮೇಲೆ ಅಲ್ಲೇ ವಾಶ್ರೂಮು ಕ್ಲೂ clean ಮಾಡಿಬಿಡ್ಬೇಕು. ನಾವು ಹೆಂಗಿದ್ರೂ ಹೋಗಿದ್ದೀವಿ ಅಂತ ಅಂದಾಗ ಅಲ್ಲೇ ವಾಶ್ರೂಮ್ನು clean ಮಾಡಿಕೊಂಡ್ರೆ ಈಸಿ ಆಗುತ್ತೆ ಅಲ್ವಾ. ನೆಕ್ಸ್ಟು ಆಮೇಲಿಂದ ಬಂದು clean ಮಾಡೋಣ, ಮಧ್ಯಾಹ್ನ ಮೇಲೆ clean ಮಾಡೋಣ ಅನ್ನೋದಕ್ಕೆ ಹೋಗ್ಬೇಡಿ. ಎರಡು ಕೆಲಸನೂ ಅಲ್ಲೇ ನಾವು ಮುಗಿಸ್ಕೊಂಡ್ರೆ ನಮಗೂ ಕೂಡ ತುಂಬ ಟೈಮ್ ಸೇವ್ ಆಗುತ್ತೆ, ನೀಟಾಗಿ ಬ್ಯಾಲೆನ್ಸ್ ಆದಂಗೂ ಕೂಡ ಆಗುತ್ತೆ.
ಆದಷ್ಟು ವಾಶ್ರೂಮ್ನು ಅಲ್ಲೇ clean ಮಾಡಿಕೊಂಡು ಬಂದುಬಿಡಿ. ನೆಕ್ಸ್ಟ್ ಏನಾಯಿತು ಅಂತ ಅಂದರೆ ಲಾಂಡ್ರಿ, ವಾಶ್ರೂಮ್ ಎಲ್ಲ clean ಆಯಿತು. ನೆಕ್ಸ್ಟ್ ಹೊರಗಡೆ ಬಂದು ಅಂತ ಅಂದಾಗ ಬಟ್ಟೆಗಳು, ಮನೇಲಿ ಬಟ್ಟೆ ಮತ್ತು ಪಾತ್ರೆ ನೀಟಾಗಿ ನಾವು ಮೇಂಟೈನ್ ಮಾಡ್ಕೊಂಡು ಹೋದರೆ ಮನೇನ ಎಷ್ಟು ಚೆನ್ನಾಗಿ ಇಟ್ಕೋಬೋದು ಅಂದರೆ ಜಾಸ್ತಿ ಟೈಮ್ ಹಿಡಿಯುವಂಥವು ಬಟ್ಟೆ ಆಗಿರ್ಬೋದು, ಬಟ್ಟೆ ಮಡ್ಚೋದಾಗಿರ್ಬೋದು, ಮತ್ತು ಪಾತ್ರೆನ ತೊಳೆಯೋದಾಗಿರ್ಬೋದು, ನೀಟಾಗಿ ಅರೇಂಜ್ ಮಾಡೋದಾಗಿರ್ಬೋದು. ಇದು ಕೂಡ ತುಂಬಾ ಒಂದು ಸಲ ರಿಸ್ಕು ಅನಿಸ್ಬಿಡುತ್ತೆ. ಜಾಸ್ತಿ ಪಾತ್ರೆ ಮತ್ತು ಬಟ್ಟೆ ನೋಡಿಬಿಟ್ರಂತೂ ಇಂಟ್ರೆಸ್ಟೇ ಬರೋದಿಲ್ಲ. ಆದಷ್ಟು ಯೂಸ್ ಈಸಿ ಆಗುವ ಹಾಗೆ ನಾವು ಪ್ಲ್ಯಾನ್ನ ಮಾಡ್ಕೋಬೇಕು. ಬಟ್ಟೆಗಳು ಕೂಡ ವಾಷಿಂಗ್ ಹಾಕೋಬಿಡಿ. ಪ್ರತಿದಿನ ಏನಾದರೂ ಸ್ವಲ್ಪ ಇದ್ದರೂ ಕೂಡ ಅವತ್ತಿನ ಬಟ್ಟೆಗಳ ಅವತ್ತೇ ತೊಳೆದ್ಬಿಟ್ಟು ಒಣಗಾಕ್ಬಿಡೋದು ತುಂಬಾ ಈಸಿ ಆಗುತ್ತೆ. ಎತ್ತಿಟ್ಕೊಳ್ಳೋದಕ್ಕಾಗಿರ್ಬೋದು, ಮಡ್ಚಿಡೋದಕ್ಕಾಗಿರ್ಬೋದು, ಸ್ವಲ್ಪ ಸ್ವಲ್ಪನೇ ಇರುತ್ತೆ ಅಲ್ವಾ, ಕೆಲಸನೂ ಕೂಡ ಕಮ್ಮಿ ಆಗುತ್ತೆ. ಲಾಂಡ್ರಿಗೂ ಕೂಡ ಬಟ್ಟೆ ಎಲ್ಲ ಹಾಕೊಂಡ್ರಿ ಅಂತ ಅಂದ್ಕೊಳ್ಳಿ. ಬೆಳಗ್ಗೆ ಟೈಮ್ ಏನಕ್ಕೆ ಹಾಕೋಬೇಕು ಅಂತ ಅಂದರೆ ನಾವು ಅಡುಗೆ ಕೆಲಸ ಎಲ್ಲ ಮುಗಿಸಿ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸೋ ಅಷ್ಟರಲ್ಲಿ six thirty seven o'clock ಆಗಿರುತ್ತೆ. ಆವಾಗ ನಾವು ಹೆಂಗಿದ್ರು ಆ ಬಟ್ಟೆ ಎಲ್ಲ ವಾಶ್ ಆಗಿರುತ್ತೆ. ನೆಕ್ಸ್ಟು ಒಣಗಾಕ್ಲಿಕ್ಕೂ ಕೂಡ ಈಸಿ ಆಗುತ್ತೆ. ಬೆಳಗ್ಗೆ ಟೈಮೇ ಈ ರೀತಿ ಬಟ್ಟೆ ಎಲ್ಲ ಹಾಕೋಬಿಟ್ರೆ ಬೆಳಗಿಂದ ಸಂಜೆ ತನಕ ಚೆನ್ನಾಗಿ ಬಿಸಿಲು ಕೂಡ ಬಂದಿರುತ್ತೆ, ಒಣಗಿಕೊಂಡಿರುತ್ತೆ, ಎತ್ತಿಟ್ಕೊಳ್ಳೋದಕ್ಕೂ ಕೂಡ ಈಸಿ ಆಗುತ್ತೆ. ಬೆಳಗ್ಗೆ ಟೈಮೇ ಮಾಡ್ಕೊಂಡ್ರೆ ತುಂಬ ಉಪಯೋಗ ಆಗುತ್ತೆ. ನೆಕ್ಸ್ಟು ಬಟ್ಟೆ ಎಲ್ಲ ವಾಷಿಂಗ್ ಆಯಿತು ಅಂತ ಅಂದರೆ ಕ್ಲೀನಿಂಗ್ ಮಾಡಲಿಕ್ಕೆ ನಾವು ಕಿಚನ್ಗೆ ಬರ್ತೀವಿ ಅಂತ ಅಂದ್ಕೊಳ್ಳಿ. Kitchen, hall, next outside clean. Already ನಾವು ರೂಮ್ನ ಸ್ವಲ್ಪ clean ಮಾಡ್ಕೊಂಡಿದ್ದೀವಿ. ಅಂದರೆ ನಾವು ಎದ್ದಿದ್ದೀವಿ, ಬೇರೆಯವ್ರು ಯಾರು ಎದ್ದಿಲ್ಲ ಅಂತ ಅಂದಾಗ ಡಿಸ್ಟರ್ಬ್ ಮಾಡಬಾರ್ದು ಅಲ್ವಾ, ಮಕ್ಕಳು ಮಲಗಿರ್ತಾರೆ ಅಂದಾಗ ನಮ್ಮ ಬೆಡ್ ಏನಿದೆ ಅದನ್ನು ಮಾತ್ರ ಕ್ಲೀನಾಗಿ ಎತ್ತಿಟ್ಕೊಂಡ್ವಿ. ಸ್ವಲ್ಪ ರೂಮ್ clean ಆಯಿತು ಅಂತಲೇ ಅಂದ್ಕೊಳ್ಳಿ. ನೆಕ್ಸ್ಟ್ ನಾವು ಕಿಚನ್ಗೆ ಬರ್ತೀವಿ, ಹಾಲ್ ಬರ್ತೀವಿ, ಔಟ್ಸೈಡ್ ಕ್ಲೀನು, ಈ ಮೂರು ಪಾರ್ಟ್ಸ್ ಮಾಡನ್ನ ಡಿವೈಡ್ ಮಾಡ್ಕೊಳ್ಳೋಣ. ಫಸ್ಟ್ ಏನು ಅಂತ ಅಂದರೆ ಕಿಚನ್ನಲ್ಲಿ ಏನೇನು clean ಮಾಡ್ಕೋಬೇಕು. ಫಸ್ಟು ಕಿಚನ್ ಬರ್ತಿದ್ದೀವಿ ಅಂದಾಗ ಅದರಲ್ಲಿ gas stove clean, first gas ಸ್ಟವ್ನ clean ಮಾಡ್ಕೊಳ್ಳೋಣ. ಈಸಿ ಆಗುತ್ತೆ ಈ ರೀತಿ ಎಲ್ಲ ಡಿವೈಡ್ ಮಾಡ್ಕೊಂಡು ನೋಡಿ. ಗ್ಯಾಸ್ ಸ್ಟವ್ ಕ್ಲೀನು. ನೆಕ್ಸ್ಟು ನಾವು ಕೌಂಟರ್ ಟಾಪ್ನು clean ಮಾಡಿಕೊಂಡು, ಕೌಂಟರ್ ಟಾಪ್ ಕ್ಲೀನು. ನೆಕ್ಸ್ಟು ಏನು ಅಂತ ಅಂದರೆ ವೆಸಲ್ಸ್ ವೆಸಲ್ಸ್ clean, ಪಾತ್ರೆ ಎಲ್ಲ ನೀಟಾಗಿ ತೊಳೆದು ಇಟ್ಬಿಟ್ಟು ನೆಕ್ಸ್ಟು ಅದನ್ನು ಅಲ್ಲೇ ಅರೇಂಜ್ ಮಾಡ್ಕೊಬಿಡ್ಬೇಕು. ನೆಕ್ಸ್ಟು ಆಮೇಲಿಂದ ಬಂದು ಅರೇಂಜ್ ಮಾಡ್ಕೊಳ್ಳೋಣ, ಯಾವ್ಯಾವ ಜಾಗದಲ್ಲಿ ಇಡಬೇಕು ಆಮೇಲಿಂದ ಇಟ್ಕೊಳ್ಳೋಣ, ಸದ್ಯಕ್ಕೆಲ್ಲ ತೊಳೆದು ಇಟ್ಬಿಡೋಣ ಅಂತ. ಈ ಕೆಲಸನೇ ಸುಸ್ತಾಯಿತು ಅಂತ ನಾವು ಸುಮ್ಮನೆ ಇದ್ಬಿಟ್ರೆ ಆಮೇಲೆ ಇನ್ನೊಂದು ಸಲ ನಾವು ಅರೇಂಜ್ ಮಾಡೋದಕ್ಕೂ ಕೂಡ ಪುನಃ ಅಡುಗೆ ಮನೆಗೆ ಬಂದು ಎಲ್ಲನೂ ನೀಟಾಗಿ ಈ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಆದಷ್ಟು ಏನು ಕೆಲಸನ ಸ್ಟಾರ್ಟ್ ಮಾಡ್ತೀವಿ ಅಲ್ಲೇ ಅದ್ರ ಫುಲ್ಲು ಡೀಪಾಗಿ ಎಂಡ್ ಮಾಡಿಬಿಡ್ಬೇಕು. ಜಾಸ್ತಿ ಮತ್ತೆ ಮತ್ತೆ ಅದೇ ಕೆಲಸನ ಮಾಡ್ಕೊಳ್ಳುವಂಥ ಅವಶ್ಯಕತೆ ಕಮ್ಮಿ ಮಾಡ್ಕೋಬೇಕು. ಜಾಸ್ತಿ ನೆಕ್ಸ್ಟು ಪಾ ಪಾತ್ರೆ ಎಲ್ಲ ಜೋಡಿಸ್ಲಿಕ್ಕೆ ಬರ್ತೀವ, ಆವಾಗಲೂ ಕೂಡ ಸ್ವಲ್ಪ ಬೇಜಾರಾಗ್ಬಿಡುತ್ತೆ. ಅಲ್ಲೇ ಅರೇಂಜ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯ ಅಭ್ಯಾಸ. ನೆಕ್ಸ್ಟ್ ಏನು ಅಂತ ಅಂದರೆ ಕಿಚನ್ ಆಲ್ಮೋಸ್ಟ್ clean ಆಯಿತು ಅಲ್ವಾ. ಏನಾದರೂ ಒಂದು ಬಾಕ್ಸು clean ಮಾಡಬೇಕು ಅಂತ ಅಂದರೆ ಆ ಒಂದೊಂದೇ ಸ್ವಲ್ಪ ಸ್ವಲ್ಪನೇ ತಗೊಂಡು ಅದನ್ನು ಕೂಡ clean ಮಾಡಿ ಎತ್ತಿಟ್ಕೊಬಿಡೋದು ತುಂಬಾ ಒಳ್ಳೆಯ ಅಭ್ಯಾಸ. Clean and ಮಾಪ್, ಅಲ್ಲೇ ನಾವು ಅಡುಗೆ ಮನೆಯೂ ಕೂಡ ಚೆನ್ನಾಗಿ ಕಸ ಎಲ್ಲ ಗುಡಿಸ್ಕೊಬಿಟ್ಟು ಮಾಪ್ ಮಾಡ್ಕೊಬಿಡೋದು ತುಂಬ ಒಳ್ಳೆಯ ಹ್ಯಾಬಿಟ್ಟು. ಆವಾಗಲೂ ಕೂಡ ಅಡುಗೆ ಮನೆ ಚೆನ್ನಾಗಿರುತ್ತೆ. ಬೆಳಗ್ಗೆಯಿಂದ ಸಂಜೆ ತನಕ ನೋಡಿ ಇಷ್ಟೆಲ್ಲನೇ clean ಮಾಡ್ಕೊಂಡು ನೋಡಿ ಎಷ್ಟು ನೀಟಾಗಿರುತ್ತೆ ಮನೆ ಅಂತ ಅಂದರೆ. ನೆಕ್ಸ್ಟು ನಾವು ಎರಡನೇ ಪಾಯಿಂಟ್ ಬಂದು ಹಾಲ್ clean ಮಾಡಲಿಕ್ಕೆ ಬರ್ತಿದ್ದೀವಿ ಅಂತ ಅಂದ್ಕೊಳ್ಳಿ. ಹಾಲ್ clean ಮಾಡುವಾಗ ಏನಾದರೂ ಫ್ರಿಡ್ಜ್ನ ಒಂದ್ಸಲ ಚೆಕ್ ಮಾಡಿ ನೋಡಿ, ಮಾರ್ನಿಂಗ್ ಟೈಮೇ ಚೆಕ್ ಮಾಡಿ ನೋಡಿ. ಫ್ರಿಡ್ಜಲ್ಲಿ ಏನಾದರೂ ಒಂದು ಇಟ್ಬಿಟ್ಟು ಮರ್ತು ಬಿಟ್ಟಿರ್ತೀವಿ, ಅದನ್ನು ಎತ್ತಿ ಈ ಹೊರಗಡೆ ಹಾಕೋದಾಗಿರ್ಬೋದು, ಏನೇನಿದೆ ಫ್ರಿಡ್ಜಲ್ಲಿ ಎಲ್ಲನೂ ಒಂದ್ಸಲ ಚೆಕ್ ಮಾಡೋದಾಗಿರ್ಬೋದು. ವೇಸ್ಟ್ ಆಗಿರುವಂಥ ಪದಾರ್ಥಗಳು, ತರಕಾರಿ ಏನು ಚೆನ್ನಾಗಿಲ್ಲ ಅಂದಾಗ ಅದನ್ನೆಲ್ಲ ಎತ್ತಿ ಹೊರಗಡೆ ಹಾಕೋದಾಗಿರ್ಬೋದು. ಈ ರೀತಿ ಎಲ್ಲ ನೋಡ್ಕೋಬೇಕು ನಾವು ಹಾಲ್ clean ಮಾಡಲಿಕ್ಕೆ ಬಂದಾಗ. ಮತ್ತು ಫ್ರಿಡ್ಜ್ ಮೇಲ್ಗಡೆ ಜಾಗ ಇದೆ ಅಂತ ಅಂದ್ಬಿಟ್ಟು ಏನೇ ಒಂದು ವಸ್ತುನ ತಗೊಬಂದರು ಅಲ್ಲಲ್ಲೇ ಇಡೋದಾಗಿರ್ಬೋದು. ಈ ರೀತಿ ಎಲ್ಲ ಜಾಸ್ತಿ ಮಾಡ್ತಿರ್ತಾರೆ ಅಲ್ವಾ ಮನೇಲಿ. ಇವಾಗ ಮಕ್ಕಳಾಗಿರ್ಬೋದು, ಹಸ್ಬೆಂಡ್ ಆಗಿರ್ಬೋದು, ಅವರು ಏನಾದರೂ ತಗೊಬತ್ತು ಅಂತ ಅಂದರೆ ಫ್ರಿಡ್ಜ್ ಜಾಗ ಇದೆ ಅಂದ್ಬಿಟ್ಟು ಅಲ್ಲೇ ಇಟ್ಬಿಡೋದಾಗಿರ್ಬೋದು, ಈ ರೀತಿ ಮಾಡಿರ್ತಾರೆ. ಅದನ್ನು ಕೂಡ ನೀಟಾಗಿ ಎತ್ತಿಟ್ಕೊಳ್ಳಿ. ನೆಕ್ಸ್ಟು ಟಿ ವಿ ಯೂನಿಟ್, ಅದನ್ನು ಕೂಡ ಮಾರ್ನಿಂಗ್ ಟೈಮ್ ನಾವು ಈ ರೀತಿ ಎಲ್ಲನೂ clean ಮಾಡ್ಕೊಬಿಡ್ಬೇಕು. ಒಂದು ಬಟ್ಟೆನ ತಗೊಂಡು ಎಲ್ಲನೂ ಒರೆಸ್ಕೊಳ್ಳೋದು ತುಂಬ ಒಳ್ಳೆಯ ಅಭ್ಯಾಸ. Next T V unit clean ಮಾಡಿಕೊಂಡ್ರು ಅಂತ ಅಂದರೆ ಟೇಬಲ್, ಊಟದ ಡೈನಿಂಗ್ ಟೇಬಲ್ಲು ಅದೇನಾದರೂ ಇತ್ತು ಅಂತಂದರೆ ಅದನ್ನು clean ಮಾಡ್ಕೊಬಿಡಿ. ನೆಕ್ಸ್ಟು ಏನು ಅಂತ ಅಂದರೆ ಮೂಲೆಗಳಲ್ಲಿ ಏನಾದರೂ ಸೆಲ್ಬೆ ಕಟ್ಕೊಳ್ಳೋದಾಗಿರ್ಬೋದು, ಈ ರೀತಿ ಎಲ್ಲ ಮನೆಯ ಮೇಲೆ ಈ ರೀತಿ ಇದ್ದೇ ಇರುತ್ತೆ ಅಲ್ವಾ, ಅದನ್ನು ಕೂಡ ನೀಟಾಗಿ ಎಲ್ಲನೂ clean ಮಾಡ್ಕೊಳ್ಳೋದಾಗಿರ್ಬೋದು. ಚಿಕ್ಕ ಪುಟ್ಟ ಈ ರೀತಿ clean ಮಾಡ್ಕೊಂಡು ನೋಡಿ ನಾವು ಮಾರ್ನಿಂಗ್ ಟೈಮೇ ಎಷ್ಟು ಈಸಿ ಆಗುತ್ತೆ ಅಂತ ಅಂದರೆ ನಮಗೆ ದಿನ ಪೂರ್ತಿ ಒಂದು ಫ್ರೆಶ್ನೆಸ್ ಅನ್ನೋದು ಕೂಡ ಇರುತ್ತೆ. ಅದೆಲ್ಲ clean ಮಾಡಿಕೊಂಡು ನೆಕ್ಸ್ಟು ಟೇಬಲ್ ಎಲ್ಲ ನೀಟಾಗಿ ಒರೆಸ್ಕೊಳ್ಳೋದಾಗಿರ್ಬೋದು. ಹಾಲ್ clean ಮಾಡೋಕ್ಕೆ ಬರ್ತಿದ್ದೀವಿ ಅಂದಾಗ ಈ ರೀತಿ ಮಧ್ಯೆ ಮಧ್ಯೆ ಚಿಕ್ಕ ಪುಟ್ಟ ಕೆಲಸನೂ ಕೂಡ ಮುಗಿಸ್ಕೊಳ್ಳೋದು ತುಂಬಾ ಯೂಸ್ ಆಗುತ್ತೆ. ನೆಕ್ಸ್ಟು ಇದು ಹಾಲೆಲ್ಲ clean ಆಯಿತು ಅಂತ ಅಂದ್ಕೊಳ್ಳಿ, ಫ್ರಿಡ್ಜ್ clean ಆಯಿತು, next T V unit clean ಆಯಿತು, ಸೋಫಾ ಆಗಿರ್ಬೋದು ನೀಟಾಗಿ ಅಲ್ಲೇ ಎಲ್ಲನೂ ಬಟ್ಟೆ ಎಲ್ಲನೂ ಅದ್ರ ಜಾಗಕ್ಕೆ ಅದನ್ನು ಎತ್ತಿಡೋದಾಗಿರ್ಬೋದು, ಎಲ್ಲನೂ ನೀಟಾಗಿ ಮೇಂಟೈನ್ ಮಾಡಿಕೊಂಡು ಅಂತ ಅಂದರೆ ಹಾಲು ಕೂಡ clean ಆಗಿರುತ್ತೆ. ನೆಕ್ಸ್ಟು ಏನು ಅಂತ ಅಂದರೆ ನಾವು ಮೂರನೇದು ಬಂದು ಔಟ್ ಸೈಡ್ ಕ್ಲೀನ್ಗೆ ಹೋಗ್ತೀವಿ ಅಲ್ವಾ, ಹೊರಗಡೆ ಎಲ್ಲ clean ಮಾಡಲಿಕ್ಕೆ ಹೋದಾಗ ಒಂದು ಸುಮ್ ಸುಮ್ಮನೆ ಕಸ ಗುಡಿಸ್ಕೊಂಡು ಒಂದ್ಸಲ ಮಾಪ್ ಮಾಡ್ಕೊಳ್ಳೋದು ಆ ರೀತಿ ಮಾಡ್ಲಿಕ್ಕೆ ಹೋಗ್ಬಾರ್ದು. ಸ್ಲಿಪ್ಪರ್ ಸ್ಟ್ಯಾಂಡು ಈ ಡೀಪಾಗೆ clean ಮಾಡ್ಕೋಬೇಕು. ನಾವು ಮಾರ್ನಿಂಗ್ ಟೈಮ್ ಒಂದ್ಸಲ ಡೀಪ್ ಕ್ಲೀನಿಂಗ್ನ ಮಾಡ್ಕೊಬಿಟ್ರೆ ನಮಗೆ ಸಂಜೆ ತನಕ ಅಷ್ಟು ಡೀಪಾಗಿ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಕಸ ಗುಡಿಸ್ಕೊಂಡ್ರೆ ಸಾಕಾಗುತ್ತೆ. ಆದಷ್ಟು ಬೆಳಗ್ಗೆ ಟೈಮು ಒಂದ್ಸಲ ಒರೆಸ್ಕೊಂಡಿರ್ತೀವಿ ಅಲ್ವಾ, ಪುನಃ ಒರೆಸುವಂಥ ಅವಶ್ಯಕತೆ ಇರೋದಿಲ್ಲ. ಸ್ಲಿಪ್ಪರ್ ಸ್ಟ್ಯಾಂಡ್ನ ನೀಟಾಗಿ ಜೋಡಿಸೋದಾಗಿರ್ಬೋದು, ಸ್ಲಿಪ್ಪರ್ಗಳೆಲ್ಲನೇ ಅರೇಂಜ್ ಮಾಡೋದಾಗಿರ್ಬೋದು, ಶೂ ಆಗಿರ್ಬೋದು, ಈ ರೀತಿ ಅರೇಂಜ್ಡ್ ಆಗಿ ಇಡೋದು. ನೆಕ್ಸ್ಟು ಒಂದ್ಸಲ ಕಸ ಎಲ್ಲನೇ ಗುಡಿಸ್ಕೊಳ್ಳೋದು, clean ಮಾಡಿಕೊಂಡು ಒಂದ್ಸಲ ಹೊರ್ಗಡೆನೂ ಕೂಡ ಮಾಪ್ ಮಾಡಿಕೊಂಡು ಒಂದು ರಂಗೋಲಿನ ಹಾಕೊಳ್ಳಿ. ತುಂಬಾ ಎಷ್ಟು ಒಂದು ಪಾಸಿಟಿವ್ ವೈಬ್ ಬರುತ್ತೆ ಅಂತಂದರೆ ಮನೆಗೆ ನಾವು ಬೆಳಗ್ಗೆ ಟೈಮೇ ಈ ರೀತಿ ಕ್ಲೀನಾಗಿ ರಂಗೋಲಿ ಹಾಕೋಬಿಟ್ರೆ ಹೊರ್ಗಡೆ ನೋಡಿದ ತಕ್ಷಣ ಒಂದು ರೀತಿ ಖುಷಿ ಆಗಿಬಿಡುತ್ತೆ.
ಈ ರೀತಿ ನಾವು ಕಿಚನ್ ಆಗಿರ್ಬೋದು, ಹಾಲ್ ಆಗಿರ್ಬೋದು, ಔಟ್ಸೈಡ್ ಆಗಿರ್ಬೋದು, ಒಂದ್ಸಲ clean ಮಾಡಿಕೊಂಡು ಮಾಪ್ ಮಾಡ್ಕೊಬಿಡ್ಬೇಕು. ಬೆಳಗ್ಗೆ ಟೈಮೇ ಈ ಕೆಲಸನ ಮುಗಿಸ್ಕೊಬಿಡ್ಬೇಕು. ಮನೆಯೆಲ್ಲ ಒರೆಸ್ಕೊಂಡಿದ್ದೀವಿ ಅಂದಾಗ ನೆಕ್ಸ್ಟು ಮನೇಲಿ ಏನಾದರೂ ಚಿಕ್ಕ ಮಕ್ಕಳಿದ್ದಾರೆ ಅಂದಾಗ ಏನಾದರೂ ಟಾಯ್ ಎಲ್ಲನೇ ಅರ್ಗೋದಾಗಿರ್ಬೋದು, ಪೇಪರ್ಸ್ಗಳಾಗಿರ್ಬೋದು, ಈ ರೀತಿ ಚಿಕ್ಕ ಪುಟ್ಟ ಇದ್ದೇ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಚಿಕ್ಕ ಮಕ್ಕಳು ಅಂದಾಗ ಅವ್ರು ಮಲ್ಕೊಂಡಿರುವಂಥ ಟೈಮಲ್ಲಿ ಅದನ್ನು ಒಂದು ಬ್ಯಾಸ್ಕೆಟ್ಗೆ ಹಾಕಿ ಎತ್ತಿಡೋದಾಗಿರ್ಬೋದು. ಈ ರೀತಿ ಎಲ್ಲ ಮಾಡಿಕೊಂಡ್ರೆ ಈಸಿಯಾಗಿ ನಾವು ಆರಾಮಾಗಿ ಮನೇನ ಕ್ಲೀನಾಗಿ ಇಟ್ಕೋಬೋದು. ನೆಕ್ಸ್ಟು ಔಟ್ಸೈಡ್ clean ಎಲ್ಲ ಕ್ಲೀನಾಗಿ ನಾವು ಬ್ರೇಕ್ಫಾಸ್ಟ್ ಪ್ರಿಪ್ರೇಷನ್ ಆಫ್ ಬ್ರೇಕ್ಫಾಸ್ಟು ಬ್ರೇಕ್ಫಾಸ್ಟ್ನು ಕೂಡ ಪ್ರಿಪ್ರೇಷನ್ ಮಾಡಲಿಕ್ಕೆ ಬರ್ತೀವಿ ಅಲ್ವಾ. ನೆಕ್ಸ್ಟು ಬ್ರೇಕ್ಫಾಸ್ಟ್ ಎಲ್ಲ ಪ್ರಿಪ್ರೇಷನ್ ಮಾಡಬೇಕಾದ್ರೆ ಒಂದಿಷ್ಟು ಚಿಕ್ಕ ಪುಟ್ಟ ಫಾ ಟಿಪ್ಸ್ನ ಫಾಲೋ ಮಾಡ್ಕೊಂಡು ನೋಡಿದ್ರೆ ತುಂಬ ಯೂಸ್ ಆಗುತ್ತೆ. ಚಾಪಿಂಗ್ ವೆಜಿಟೇಬಲ್ಸು, ನಾವು ವೆಜಿಟೇಬಲ್ಸ್ನ ಚಾಪ್ ಮಾಡ್ಕೋತಾ ಇದ್ದೀವಿ ಅಂತ ಅಂದಾಗ ಸುಮ್ಮನೆ ಕಟ್ ಮಾಡಿ ಕಟ್ ಮಾಡಿ ಅಲ್ಲೇ ಹಾಕ್ಬಿಡೋದು, ಎಲ್ಲನೇ ಪುನಃ ಗುಡ್ಸ್ಕೊಳ್ಳೋಣ ಅಂತ ಅಲ್ಲೇ ಹಾಕ್ಬಿಡೋದಾಗಿರ್ಬೋದು. ಈ ರೀತಿ ಮಾಡಲಿಕ್ಕೆ ಹೋಗಬಾರ್ದು. ಎಕ್ಸ್ಟ್ರಾ ಒಂದು ಟೂ ಪ್ಲೇಟ್ಸ್ನ ಇಟ್ಕೊಳ್ಳಿ. ಚಿಕ್ಕ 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 ಪ್ಲೇಟ್ಸ್ಗಳಿರುತ್ತೆ ಅಲ್ವಾ, ಎಕ್ಸ್ಟ್ರಾ ಪ್ಲೇಟ್ಸ್ನ ತಗೊಂಡು ನಾವು ಅದ್ರ ಮೇಲ್ಗಡೆ ಏನು ಸಿಪ್ಪೆ ಎಲ್ಲ ತೆಗ್ದಾಕ್ತೀವಿ ಎಲ್ಲನೂ ಪ್ಲೇಟ್ ಒಳಗಡೆಗೆ ಇಟ್ಕೊಳ್ಳೋದು. ಆವಾಗ ನಾವು ಈ ರೀತಿ ಮಾಡ್ಕೊಂಡಾಗ ಮನೇನೂ ಕೂಡ ನೀಟಾಗಿರುತ್ತೆ. ಆ ಪ್ಲೇಟ್ನ ತೆಗೆದು ಒಳಗಡೆನೆ ಹೆಂಗಿರೋ ಚಿಕ್ಕದೊಂದು ಡಸ್ಟ್ಬಿನ್ ಇಟ್ಕೊಂಡಿರ್ತೀವಿ. ಆ ಡಸ್ಟ್ಬಿನ್ ಒಳಗೆ ಎಲ್ಲ ತರಕಾರಿ ಎಲ್ಲನೂ ಕಟ್ ಮಾಡಾದ್ಮೇಲೆ ಎಲ್ಲನೂ ನೀಟಾಗಿ ಡಸ್ಟ್ಬಿನ್ ಒಳಗೆ ಹಾಕೋಬಿಟ್ರೆ ಎಷ್ಟು ನೀಟಾಗಿ ಮೇಂಟೈನ್ ಮಾಡ್ಕೋಬೋದು ಅಂತಂದರೆ, ನಾವು ಯಾವ ರೀತಿ ಅದನ್ನು ಈಸಿ ಮಾಡ್ಕೋತೀವೋ ಕಷ್ಟ ಮಾಡ್ಕೋತೀವಿ ಅನ್ನೋದು ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ನೆಕ್ಸ್ಟು ಸೆಕೆಂಡ್ ಪಾಯಿಂಟ್ ಏನು ಅಂತ ಅಂದರೆ, ಎಕ್ಸ್ಟ್ರಾ ನಾವು ಒಂದು ಟೂ ಹ್ಯಾಂಡ್ ಟವಲ್ನ ನಾವು ಕೈಯ ಅಡುಗೆ ಮನೇಲಿ ಇಟ್ಕೊಂಡಿರಬೇಕು. ಅದಕ್ಕೆ ಅಂತಲೇ ಯಾವುದೇ ಯಾವುದನ್ನೋ ಟವಲ್ಸ್ ಎಲ್ಲ ತಗೊಳ್ಳೋದಕ್ಕೆ ಹೋಗಬೇಡಿ. ಅಡುಗೆ ಮನೆದಕ್ಕೆ ಅಂತ ಅಂದ್ಬಿಟ್ಟು ಎರಡು ಟವಲ್ಸು, ಒಂದು ಮೂರು ಟವಲ್ಸ್ ಎತ್ತಿಟ್ಬಿಡಿ, ಚಿಕ್ಕ ಚಿಕ್ಕ ಟವಲ್ಸು. ಒಂದು ಕೌಂಟರ್ ಟಾಪ್ನ clean ಮಾಡ್ಕೊಳ್ಳೋದಕ್ಕೆ ಏನಾದರೂ ಗಲೀಜಾಗಿದೆ, ತರಕಾರಿ ಕಟ್ ಮಾಡಿರೋದಾಗಿರ್ಬೋದು, ಈ ರೀತಿ ಹಾಗೆ ಆಗಿರುತ್ತೆ. ಅಡುಗೆ ಮಾಡ್ತಿದ್ದೀವಿ ಅಂದಾಗ ಗ್ಯಾಸ್ ಸ್ಟವ್ ಆಗಿರ್ಬೋದು, ಇವರೆಲ್ಲ ಇದೆಲ್ಲ ಕಲೆ ಆಗಿರುತ್ತೆ ಅಲ್ವಾ. ಕೌಂಟರ್ ಟಾಪ್ ಮತ್ತು ಗ್ಯಾಸ್ ಸ್ಟವ್ನ clean ಮಾಡ್ಕೊಳ್ಳೋದಕ್ಕೆ ನಾವು ಒಂದು ಎಕ್ಸ್ಟ್ರಾ ಹ್ಯಾಂಡ್ ಟವಲ್ನ ಮಾಡಿ ಮಡಿಕೋಬೇಕು. ನೆಕ್ಸ್ಟ್ ಇನ್ನೊಂದು ಏನು ಅಂತ ಅಂದರೆ, ನಮ್ಮ ಕೈನ ಒರೆಸ್ಕೊಳ್ಳೋದಕ್ಕೆ ಎಕ್ಸ್ಟ್ರಾ ಒಂದು ನಮ್ಮ ಹ್ಯಾಂಡ್ನ clean ಮಾಡ್ಕೊಳ್ಳೋದಕ್ಕೆ ಇನ್ನೊಂದು ಟವಲ್ನ ಇಟ್ಕೋಬೇಕು. ಈ ರೀತಿ ಮಾಡ್ಕೊಂಡಾಗ ನಾವು ಏನೇ ಅಡುಗೆ ಮಾಡ್ತಿದ್ದೀವಿ ಅಂದಾಗ ಅಲ್ಲೇ ಕೂಡ ಪಾತ್ರೆನೂ ತೊಳೆದಿಡೋದಾಗಿರ್ಬೋದು, ಎಲ್ಲ ಬೇಗ ಬೇಗ ಮುಗಿಸ್ಕೋಬೇಕು ಅಂತ ಅಂದರೆ ವೆಜಲ್ಸ್ ಕ್ಲೀನಿಂಗ್ ನೀಟಾಗಿ ನಾವು ಅಲ್ಲಲ್ಲೇ ಅರೇಂಜ್ ಮಾಡ್ಕೊಳ್ಳೋದು ತುಂಬಾ ಉಪಯೋಗ ಆಗುತ್ತೆ, ನಮಗೆ ಕೂಡ ಯೂಸ್ ಆಗುತ್ತೆ. ಏನಾದರೂ ಬೇಯ್ಲಿಕ್ಕೆ ಇಟ್ಟಿದ್ದೀವಿ ಅಂದಾಗ ಅಲ್ಲೇ ನಾವು ಪಾತ್ರೆನ ತೊಳೆದಿಟ್ಕೊಂಡ್ರೆ ಎಲ್ಲ ಒಂದೇ ಸಲ ಕೆಲಸ ಮುಗ್ದೋಗುತ್ತೆ. ನೆಕ್ಸ್ಟು ಏನು ಅಂತ ಅಂದರೆ, ಮಕ್ಕಳನ್ನೆಲ್ಲನೇ ಅಡುಗೆ ಎಲ್ಲ ಫಿಲ್ ಆಯಿತು ಅಂದರೆ ಲಂಚ್ ಬಾಕ್ಸ್ಗೆ ಫಿಲ್ ಮಾಡ್ತೀವಿ ಅಲ್ವಾ. Lunch box filling lunch box filling ಆಯಿತು ಅಂದ ತಕ್ಷಣ ಎಲ್ಲನೂ ಒಂದ್ಸಲ ಬಟ್ಟೆ ತಗೊಂಡು ಒರೆಸ್ಕೊಂಡ್ರೆ ಎಷ್ಟು ಮನೆಯೆಲ್ಲ ಕ್ಲೀನಾಗಿರುತ್ತೆ.
ಅಡುಗೆ ಮನೆಯೂ ಕೂಡ ತುಂಬ ಚೆನ್ನಾಗಿ ಕಿಚನ್ನು ಕೂಡ ಕ್ಲೀನ್ ಆಗಿಬಿಡುತ್ತೆ. ಈ ರೀತಿ ಟಿಪ್ಸ್ನ ಫಾಲೋ ಮಾಡ್ಕೊಂಡು ನೋಡಿ, ಕಿಚನು ಕೂಡ ಕ್ಲೀನ್ ಆಯಿತು ಅಂತ ಅಂದರೆ ಆಲ್ಮೋಸ್ಟ್ ನಮಗೆ ಕೆಲಸನೇ ಕಮ್ಮಿ ಆಗೋಯಿತು. ಅಡುಗೆ ಮನೆ ಕ್ಲೀನ್ ಆಗಿದೆ ಅಂದಾಗ ಮನೆಯೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಜಾಸ್ತಿ ನಮಗೆ ಅಡುಗೆ ಮನೆಯಲ್ಲೇ ಕೆಲಸ ಹಿಡಿಯೋದ್ರಿಂದ ನಾವು ಈ ರೀತಿ ಸ್ಮಾರ್ಟಾಗಿ ಪ್ಲ್ಯಾನ್ ಮಾಡಿಕೊಂಡು ಅಡುಗೆ ಮನೆ ಕೆಲಸನ ಮುಗಿಸ್ಕೊಂಡ್ರೆ ನೆಕ್ಸ್ಟು ಆಲೇ ನಾನು ಆಲ್ರೆಡಿ ಡೀಪ್ ಕ್ಲೀನ್ ಎಲ್ಲ ಆಗೋಗಿದೆ ಅಂದಾಗ ಸಿಂಪಲಿ ಮಧ್ಯಾಹ್ನ ಒಂದ್ಸಲ ಕಸ ಗುಡಿಸ್ಕೊಂಡ್ರೆ ಮುಗ್ದೇ ಹೋಗ್ಬಿಡುತ್ತೆ ಕೆಲಸ. ಈ ರೀತಿ ಟಿಪ್ಸ್ನ ಫಾಲೋ ಮಾಡ್ಕೊಂಡು ನೋಡಿದ್ರೆ ಪ್ರತಿದಿನ ನಾವು ಮನೇನ ಕ್ಲೀನಾಗಿ ಇಟ್ಕೊಳ್ಳೋದಕ್ಕೆ ಚಿಕ್ಕ ಪುಟ್ಟ ಟಿಪ್ಸ್ನ ಫಾಲೋ ಮಾಡ್ಕೊಂಡು ನೋಡಿದ್ರೆ ತುಂಬಾ ಯೂಸ್ ಆಗುತ್ತೆ. ಜಾಸ್ತಿ ನಮಗೆ ಆಮೇಲಿಂದ ಮಾಡೋಣ ಆಮೇಲಿಂದ ಮಾಡೋಣ ಅಂತ ಹೋಗ್ಬಿಟ್ರೆ ಒಂದು ರೀತಿ ಕೆಲಸ ರಿಸ್ಕ್ ಆಗಿಬಿಡುತ್ತೆ, ಒಂದೇ ಸಲ ಮಾಡ್ಕೊಳ್ಳೋದಕ್ಕೂ ಕೂಡ ಕಷ್ಟ ಆಗುತ್ತೆ. ಈ ರೀತಿ ಟಿಪ್ಸ್ನ ಫಾಲೋ ಮಾಡ್ಕೊಂಡು ನೋಡಿ, ತುಂಬಾ ಚೆನ್ನಾಗಿ ನಾವು ಮನೇನೂ ಕೂಡ ನೀಟಾಗಿರುತ್ತೆ, ಮನಸ್ಸು ಕೂಡ ಫ್ರೆಶ್ ಆಗಿರುತ್ತೆ. ಇವತ್ತಿನ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕೆ thank you.